ಪಕ್ಷಗಳು ಒತ್ತಾಯ ಹೋರಾಟ, ವಿರೋಧ ಪಕ್ಷಗಳು ಒತ್ತಾಯ ಹೋರಾಟ, ಸಲಹೆ ಸೂಚನೆ ಇಂಥವುಗಳನ್ನೇ ಕೊಡ್ಲಿಕ್ಕೆ ಸಾಧ್ಯ. ಆದರೆ ಸರ್ಕಾರಕ್ಕೆ ಉತ್ತರ ಕರ್ನಾಟಕವನ್ನ ಅಭಿವೃದ್ಧಿ ಪಡಿಸಬೇಕು ಅಂತಕ್ಕಂಥ ಹಂಬಲ ಇರಬೇಕು, ಇಚ್ಛೆ ಇರಬೇಕು. ವಿರೋಧ ಪಕ್ಷಗಳು ಕೊಡ್ತಕ್ಕಂಥ ಸಲಹೆ ಸೂಚನೆಗಳನ್ನ ಸ್ವೀಕರಿಸ್ತಕ್ಕಂಥ ಒಂದು ದೊಡ್ಡತನ ಇರಬೇಕು. ಈ ಸರ್ಕಾರ ಅದನ್ನು ಕಳ್ಕೊಂಡಿದ್ರೆ ನಾವೇನ್ ಮಾಡೋಕ್ಕಾಗುತ್ತೆ? ಇದು ಸಂವಿಧಾನ ವಿರೋಧಿ, ಉತ್ತರ ಕರ್ನಾಟಕ ಸಮಸ್ಯೆಗಳ ವಿರೋಧಿ, ಒಟ್ಟಾರೆ ಉತ್ತರ ಕರ್ನಾಟಕ ಬೆಳೆಯೋದವರಿಗೆ ಬೇಕಿಲ್ಲ ಅಂತಕ್ಕಂಥದ್ದು ಇದರಲ್ಲಿ ಸ್ಪಷ್ಟವಾಗುತ್ತೆ.
ನೀವೇನಾದ್ರೂ ಒತ್ತಾಯ ಮಾಡ್ತೀರಾ ಸದನವನ್ನು ಮುಂದೆ ಇನ್ನೊಂದು 3 ದಿನ ಮುಂದಾಗಬೇಕು ಅಂತ ಹೇಳಿ?
ಯಾಕಂದ್ರೆ ನಿಮ್ಮ ಪ್ರತಿಪಕ್ಷ ನಾಯಕರು ಪತ್ರ ಬರೆದಿದ್ದಾರೆ, ಇನ್ನೂ ಒಂದು ವಾರ ವಿಸ್ತರಣೆ ಮಾಡಿ ಅಂತ.
ಈಗಲೂ ಕೂಡ ನನ್ನ ಉದ್ದೇಶವೂ ಅದೇ ಇದೆ, ಒಂದು ವಾರ ಇದನ್ನು ಎಕ್ಸ್ಟೆಂಡ್ ಮಾಡಿ. ಈಗಾಗಲೇ ಏನೇನು ಚರ್ಚೆಗಳಾಗಬೇಕಾಗಿತ್ತು, ಸಮಸ್ಯೆಗಳಿಗೆ ಪರಿಹಾರ ಕೊಡಬೇಕಾಗಿತ್ತು, ಇದುವರೆಗೂ ನಮ್ಮ ಬೇಡಿಕೆ ಇದೆಯೇ ಹೊರತು ಸರ್ಕಾರ ಯಾವುದೇ ಬಾಯಿ ಕೂಡ ತೆಗೆದಿಲ್ಲ, ಒಂದಕ್ಕೂ ಉತ್ತರ ಕೊಟ್ಟಿಲ್ಲ. ಹಾಗಿದ್ದ ಮೇಲೆ ಉತ್ತರ ಕೊಡೋದು ಯಾವಾಗ? 2 ದಿನದಲ್ಲಿ ಕೊಡ್ಲಿಕ್ಕಾಗತ್ತಾ? ಈ 2 ದಿನದಲ್ಲಿ ಆಗೋದಿಲ್ಲ. ಆ ಕಾರಣದಿಂದ ಒಂದು ವಾರಕ್ಕೆ, ಮುಂದಿನ ಒಂದು ವಾರಕ್ಕೆ ಈ ಇದನ್ನು ವಿಸ್ತರಿಸಿ ಸಮಸ್ಯೆಗಳ ಪರಿಹಾರಕ್ಕೆ ಪ್ರಯತ್ನ ಮಾಡಬೇಕು ಅಂತ ಹೇಳಿ ನಾನು ಸರ್ಕಾರಕ್ಕೆ ಆಗ್ರಹ ಮಾಡ್ತೇನೆ. ಆದ್ಯತೆ ಇದೆ. ಇದ್ರೂ ಕೂಡ ಇದನ್ನ ಯಾಕೆ ತರ್ತಿದ್ದಾರೆ ಅಂದ್ರೆ, ಸಂಘ ಸಂಸ್ಥೆಗಳಿರ್ಬೋದು ಅಥವಾ ಯಾವುದೇ ವೈಯಕ್ತಿಕ ವ್ಯಕ್ತಿಯ ವಿಷಯ ಇರ್ಬೋದು ಅಥವಾ ಮುಖಂಡರುಗಳಿರ್ಬೋದು, ರಾಜಕೀಯ ಪಕ್ಷದ ಮುಖಂಡರುಗಳಿರ್ಬೋದು, ಯಾರೇ ಮಾತಾಡಿದ್ರೂ ಕೂಡ ಅವರ ಮೇಲೆ ಹತೋಟಿ ಸಾಧಿಸಬೇಕು. ಯಾಕಂತಂದ್ರೆ ವೀಕ್ ಪರ್ಸನ್ ಆಲ್ವೇಸ್ ಈ ರೀತಿಯ ಭಯಪಟ್ಟು ಇಂಥವುಗಳನ್ನು ಮಾಡ್ತಾರೆ. ಈ Congress government is a weak government. ಅವರಿಗೆ ವಿರೋಧ ಪಕ್ಷಗಳನ್ನು ಎದುರಿಸುವ ತಾಕತ್ತಿಲ್ಲ. ಎದುರಿಸುವ ತಾಕತ್ತಿದ್ದಿದ್ರೆ ಇದೆಲ್ಲ ಬೇಕಾಗಿರಲಿಲ್ಲ. ಅದಾದ ನಂತರ ಇದು ತರಲಿ, ನಮಗೇನು ಚಿಂತೆ ಇಲ್ಲ. ಆದ್ರೆ ಯಾವ ರೀತಿಯಲ್ಲಿ ತರಬೇಕು? ಈಗಾಗಲೇ ಕಾನೂನುಗಳು ಇದ್ರೂ ಕೂಡ ಇನ್ನೂ ಹೆಚ್ಚಿನ ಕಾನೂನನ್ನು ಯಾಕೆ ತರ್ತಾ ಇದ್ದೀರಿ? ಇದನ್ನ ನೀವು ಪೊಲೀಸ್ ರಾಜ್ಯ ಮಾಡ್ಲಿಕ್ಕೆ ಹೊರಟಿದ್ದೀರಾ? ಪೊಲೀಸ್ನವ್ರಿಗೆ ಅಧಿಕಾರ ಕೊಟ್ಟು ಏನಂತಂತಂದ್ರೆ ಅದರಲ್ಲಿ ಯಾವುದೇ ಇಂಥ ವಿಷಯ ಅನ್ನೋದೇ ಇಲ್ಲ ದ್ವೇಷ ಭಾಷಣದ ಇದರಲ್ಲಿ ನಾನು ನೋಡಿದ್ದೇನೆ. ಅಂದ್ರೆ ಏನ್ ಮಾಡಿದ್ರು, ಯಾರೇ ಬಂದು ಕಂಪ್ಲೇಂಟ್ ಕೊಟ್ರು, it is a non bailable.
Sir, ಈಗ
ಹೌದು ಹೌದು, ಅದಕ್ಕೆ ನಮ್ಮ ಕಾನ್ಸ್ಟಿಟ್ಯೂಷನಲ್ 19A article ಅನ್ನ ವಿರೋಧ ಆಗುತ್ತೆ. ಆ ಕಾರಣದಿಂದ ನಾವು ವಿರೋಧ ಮಾಡ್ತೇವೆ, ಆದ್ರೆ ಅದಕ್ಕಾಗಿ ಎದುರ್ಕೊಳ್ಳೋದಿಲ್ಲ. ಅವರನ್ನು ಎದುರಿಸೋ ಕೆಲಸ ನಾವು ಮಾಡೋಕ್ಕಾಗತ್ತೆ, ನಾವು ಮಾಡ್ತೇವೆ. ಆದ್ರೆ ಒಂದು ವಿಷಯ ತಿಳ್ಕೊಳ್ಬೇಕು, ಕಾನೂನು ಮೊದಲೇ ಇರೋದ್ರಿಂದ ಅದರ ಅಡಿಯಲ್ಲೇ ಯಾರ್ಯಾರನ್ನ ಕಂಟ್ರೋಲ್ ಮಾಡ್ಬೋದು. ಒಂದು ಸಮಯ ಹೇಳ್ತೀನಿ, ನೀವು ಇವತ್ತು ಅಧಿಕಾರದಲ್ಲಿದ್ದೀರಿ, ವಿರೋಧ ಪಕ್ಷಗಳನ್ನ ಹಣೀಲಿಕ್ಕೆ ನೀವು ಈ ಕಾನೂನು ತಂದ್ರೆ ನಾಳೆ ನಿಮ್ಮ ತಲೆಗೂ ಬರ್ತದೆ ಇದು ಅನ್ನೋದನ್ನ ನಿಮಗೆ ನೆನಪಿಸ್ತೇನೆ. ಈಗಲೂ ಕೂಡ ಏನಾದರೂ ಇದು ಜಾರಿಗೆ ಬಂದಿದ್ದೇ ಆದರೆ ಅರ್ಧ ಮಂತ್ರಿಗಳಿದ್ದಾರಲ್ಲ ಈ ಕ್ಯಾಬಿನೆಟ್ ಅಲ್ಲಿ, ಇವರೆಲ್ಲರೂ ಜೈಲಲ್ಲೇ ಇರಬೇಕಾಗ್ತದೆ. ಯಾಕಂದ್ರೆ ದ್ವೇಷ ಭಾಷಣ ಮಾಡ್ತಕ್ಕಂಥವರೇ ಇವರು. ಯಾರ್ಯಾರು ಏನೇನು ಮಾತಾಡ್ತಾರೆ, ಪ್ರಧಾನಮಂತ್ರಿಗಳನ್ನ ನಿನ್ನೆ ಏನು ಮಾತಾಡಿದ್ದಾರೆ, ಸಮಾಧಿ ಕಟ್ತೀವಿ ಅಂತಂದ್ರೆ ನಮ್ಮ ಮಾನ ಮರ್ಯಾದೆ ಇದೆಯೇನ್ರಿ ಇವ್ರಿಗೆಲ್ಲ? ಪ್ರಧಾನಮಂತ್ರಿ ಒಬ್ಬರನ್ನ ಸಮಾಧಿ ಕಟ್ಟಲಿಕ್ಕೆ ನಿಮಗಾಗತ್ತಾ? ಒಬ್ಬ ಪ್ರಧಾನಮಂತ್ರಿಯನ್ನ ವಿಷದ ಸರ್ಪಕ್ಕೆ ಹೋಲಿಸ್ತೀರಿ, ಇದು ದ್ವೇಷ ಭಾಷಣ ಅಲ್ವಾ? ಒಬ್ಬ ದೇಶದ ಅಧ್ಯಕ್ಷರನ್ನ ಅವಳು ಅಂತೀರಿ, ಒಬ್ಬ ಫೈನಾನ್ಸ್ ಮಿನಿಸ್ಟರ್ನ ಯಾವಳವಳು ಅಂತ ಕೇಳ್ತೀರಿ. ನಿಮಗೇನಾದರೂ ನಾಚಿಕೆ ಮಾನ ಮರ್ಯಾದೆ ಇದ್ರೆ ಇಂಥವೆಲ್ಲನೂ ನಿಲ್ಲಿಸಬೇಕು. ಇದು ದ್ವೇಷ ಭಾಷಣ. ಇದರಿಂದಾಗಿ ನಿಮ್ಮನ್ನ ಜೈಲಿಗೆ ಕಳಿಸಬಹುದೇ ಹೊರತು ನಮ್ಮನ್ನಲ್ಲ. ನಾವು ಇಂಥ ಅಚಾತುರ್ಯಗಳಿಗೆ ಕೈ ಹಾಕೋದಿಲ್ಲ ಅಂತಕ್ಕಂಥದ್ದನ್ನ ಮುಖ್ಯಮಂತ್ರಿಗಳಿಗೆ ಮತ್ತು ಅವರ ಸಹೋದ್ಯೋಗಿಗಳಿಗೆ ಹೇಳಿಕ್ಕೆ ಬಯಸ್ತೇನೆ.